ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಅಂತಂದ ನನ್ನ ಭಗವದ್ಗೀತೆಯ ಸಾಲುಗಳನ್ನು ಹೇಳ್ತಾ, ನಾವು ಹಿಂದೂ ಧರ್ಮೀಯರು, ಹಿಂದೂ ಧರ್ಮದವರು ಯಾವತ್ತೂ ಯಾವ ಧರ್ಮದ ಬಗ್ಗೆ ಕೂಡ ಅವಹೇಳನಕಾರಿಯಾಗಿ ಮಾತನಾಡೋದಿಲ್ಲ. ನಾವು ಯಾವಾಗ ಆ ಕಡೆಯಿಂದ ಚೆಂಡು ಬರ್ತದಲ್ಲ ನಮ್ಮ ಕಡೆ, ಆವಾಗನ ಬ್ಯಾಟ್ ಬೀಸ್ತೀವಿ ನಾವು, ಅಲ್ಲಿವರೆಗೂ ಬೀಸೋದಿಲ್ಲ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಕಡೆಗಳಲ್ಲಿ ನೋಡಿದ್ದೇನೆ, ವಿತ್ ಪ್ರೂಫ್, ನನ್ನ ಹತ್ರ ಪ್ರೂಫ್ ಅದ. ಎಷ್ಟೋ ಈ ಚರ್ಚ್ ಅಂದ್ರೆ ಇವ್ರು ಏನ್ ನಡೆಸ್ತಾರಲ್ಲ, ಈ ಫಾಸ್ಟರ್ಗಳು ಬಂದ್ರು, ಫಾದರ್ಗಳು ಬಂದ್ರು ತಂದ ಕೆಲವೊಂದಿಷ್ಟು ಮತಾಂತರ ಆಗಿರ್ತಕ್ಕಂಥ ಫಾಸ್ಟ್ ಪಾಸ್ಟರ್ಗಳು, ಮತಾಂತರ ಆಗಿರ್ತಕ್ಕಂಥ ಈ ಫಾದರ್ಗಳು ಏನು ಕೆಲವೊಂದಿಷ್ಟು ಜನ ಅದಾರಲ್ಲ, ಈ ಕ್ರಿಶ್ಚಿಯನ್ ಧರ್ಮದಲ್ಲಿ ಎಷ್ಟೋ ಹಿಂದುಳಿದ ವರ್ಗಗಳನ್ನ, ಆ ಜನರನ್ನ ಮೂಢನಂಬಿಕೆಯನ್ನು ತುಂಬಿಸಿ ಅವರನ್ನ ಮತಾಂತರ ಮಾಡ್ಕೊಂಡ ಅವರನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಕ್ರಿಶ್ಚಿಯನ್ ಧರ್ಮಕ್ಕೆ ತಗೊಂಡು ಹೊಂಟಿದ್ದಾರೆ. ಯಾವ ರೀತಿ ಮಾಡ್ತಾರ ಅಂದ್ರೆ ನಮ್ಮ ದೇವರುಗಳನ್ನ ಸೈತಾನ್ ಅಂತ ಕರೀತಾರ ಅವರು. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಸೈತಾನ್ಗಳನ್ನ ಹೊರಗಡೆ ಹೋದ್ ಚಲ್ರಿ, ದೆವ್ವಗಳದಾವ ಅವೆಲ್ಲ, ಅವರಿಂದ ನೀವು ಉದ್ಧಾರ ಆಗಂಗಿಲ್ಲ. ಡೈಲಿ ಪ್ಲೇ ಪ್ರೇಯರ್ಗೆ ಬರ್ರಿ, ನಾವು ಕೇಳಿದಾಗ ದುಡ್ಡು ಕೊಡ್ರಿ, ದೀಕ್ಷಾಸ್ಥಾನ ತಗೊಳ್ರಿ, ದೀಕ್ಷಾಸ್ಥಾನ ತೊಳಗ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ರಿ. ಇಂಥ ಎಲ್ಲ ಬಂಡಲ್ ಮಾಡಿ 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 ಕೆಲವೊಂದಿಷ್ಟು ಈ ಪಾಸ್ಟರ್ ಮತ್ತು ಈ ಕ್ರಿಶ್ಚಿಯನ್ ಧರ್ಮದವರು ಹಿಂದೂ ಧರ್ಮೀಯರನ್ನ ಸೆಳೆಯುವಂಥ ಕೆಲಸ ಮಾಡಕದಾರ. ಸರ್ಕಾರ ಇದ್ರ ಬಗ್ಗೆ ಯಾವತ್ತೂ ಮಾತಾಡ್ತಾ ಇಲ್ಲ. ವಿಶೇಷವಾಗಿರ್ತಕ್ಕಂಥ ಒಂದು ವಿಷಯವನ್ನು ಹೇಳೋದಕ್ಕೆ ಬಂದಿದ್ದೀನಿ. ನನ್ನ ಕರ್ನಾಟಕ ರಾಜ್ಯದ ನನ್ನ ಪಕ್ಕದ ಜಿಲ್ಲೆಯಾಗಿರ್ತಕ್ಕಂಥ gadag ಜಿಲ್ಲೆಯ ಬಗ್ಗೆ ಒಂದು ಮಾತು ಹೇಳೋದಕ್ಕೆ ಬರ್ತಾ ಇದ್ದೀನಿ ನಾನು. ನಡೆದಿರ್ತಕ್ಕಂಥ ಘಟನೆ ಬಗ್ಗೆ ಹೇಳ್ತಾ ಇದ್ದೀನಿ ನಾನು ನಿಮಗೆ. ನಿಮಗೆ ಎ ಐ ವಿಡಿಯೋ ಅಥವಾ ಹಂಗ ಇಂಥ ಬೇಕಾದ್ರೆ ಬೇರೆ ವಿಡಿಯೋ ನೋಡ್ರಿ ನೀವು, ನಮ್ದಂತೂ ವಿಡಿಯೋ ಹಿಂಗ ಇರೋದ್ರಿ. ಇನ್ನು ಮುಸ್ಲಿಂ ಧರ್ಮದವ್ರು ಬಂದ್ರೆ ಇವ್ರ ಬಗ್ಗೆ ಎಷ್ಟೊಂದು ಕಾಳಜಿಪೂರ್ವಕವಾಗಿ ಪ್ರೀತಿ ವಿಶ್ವಾಸದಿಂದ ಮಾತಾಡ್ತೀನಿ ನಾನು ಪ್ರತಿ ಸಲಿ. ಆದ್ರ ಇವರ ಕೆಲವೊಂದಿಷ್ಟು ಮಸೀದಿಗಳಲ್ಲಿ ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿರ್ತಕ್ಕಂಥ ಮಾತುಗಳನ್ನ ಮಾತಾಡ್ತಾರ. ಬೇರೆ ಯಾರೋ ಅಲ್ಲ, ಮುಸ್ಲಿಂ ಧರ್ಮದ ಸ್ನೇಹಿತರೇ ನನಗೆ ಹೇಳ್ತಾರ, ಈ ರೀತಿ ನಮ್ಮ ಧರ್ಮನಾಗ ಮಾತಾಡ್ತಾರ ನಿಮ್ಮ ಧರ್ಮದ ಬಗ್ಗೆ ಅಂತಂದ. ಹೌದು, ನನಗೆ ಸ್ನೇಹಿತರು ಅದಾರ ಮುಸ್ಲಿಂದವರು, ಹೇಳ್ತಾರೆ ವಿತ್ ಪ್ರೂಫ್ ಅದ ನನ್ನ ಹತ್ರ. ಆದ್ರೂ ಕೂಡ ನನ್ನ ರಾಜ್ಯದಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟದ ಥರ ಇರೋಣ ಅಂತ ತಿಳ್ಕೊಂಡ ಮುಸ್ಲಿಮರನ್ನ ಒಂದು ಕೈಯಾಗಿ ಹಿಡ್ಕೊಂಡ ನಾನು ಮುಗ್ಗು ಮುನ್ನುಗ್ಗುವಂತ ಪ್ರಯತ್ನ ಮಾಡ್ತೀನಿ. ಆದ್ರೆ gadag ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಒಂದು ಘೋರ ಘಟನೆ, ಇವತ್ತು ಸಿದ್ದರಾಮಯ್ಯ ಸರ್ಕಾರ ಕರ್ನಾಟಕದಲ್ಲಿ ಅದ ಅದೇ ಇವತ್ತು ಶಿಕ್ಷಣಕ್ಕಾಗಿ ಖರ್ಚು ಮಾಡೋದಿಲ್ಲ, ಶಾಲೆಗಳನ್ನ ಬೆಳೆಸೋದಕ್ಕೆ ಖರ್ಚು ಮಾಡೋದಿಲ್ಲ, ಅಥವಾ ನಿರುದ್ಯೋಗಿ ಆದ ಮೂರು ಲಕ್ಷ ನಿರುದ್ಯೋಗಿಗಳದಾರ ತುಂಬಿಕೊಳ್ಬೇಕು ಗೌರ್ಮೆಂಟ್ ಸೀಟನ್ನ, ಅದ್ರ ಬಗ್ಗೆ ಕಾಳಜಿ ವಹಿಸೋದಿಲ್ಲ. ಮಸೀದಿಗಳನ್ನ ಉದ್ಧಾರ ಮಾಡ್ತಾರೆ ಇವರು. ಕೋಟ್ಯಾಂತರ ರೂಪಾಯಿ ಮಸೀದಿಗಳಿಗೆ ಕೊಡ್ತಾರೆ, ದೇವಸ್ಥಾನಗಳಿಗೆ ಕೊಡೋದು ಕಡಿಮೆ, ಮಸೀದಿಗಳಿಗೆ ಹೆಚ್ಚು ಕೊಡ್ತಾರೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ನಿಂತಿರೋದೇ ಮುಸ್ಲಿಮರ ಮೇಲೆ, ಅವ್ರು ಓಟ್ ಹಾಕಬೇಕಲ್ಲ ಇವರಿಗೆ. ಅದಕ್ಕೆ ಸಿದ್ದರಾಮಯ್ಯನವರಿಗೆ ಸಿದ್ದರಾಮುಲ್ಲಾ ಖಾನ್ ಅಂತಂದು ಬಿರುದು ಕೊಟ್ಟಿದ್ರು ಎಲ್ಲರೂ.
ಕರ್ನಾಟಕದಲ್ಲೇ ಕಾಂಗ್ರೆಸ್ ಇರಬೇಕಾದ್ರೆ ಈ ಪರಿಸ್ಥಿತಿ ಅದ ಹಿಂದೂಗಳದ್ದು. ಇನ್ನು ಕೇಂದ್ರದಲ್ಲಿ ಕಾಂಗ್ರೆಸ್ ಬಂದ್ರ ಮುಕ್ಕಳಿ ಹರಿದಾಡ್ತಾರೆ ನಮ್ದು ಕಾಣ್ತದೆ ಎಲ್ಲರೂ ಕೂಡ್ಕೊಂಡು. ಆದ್ರೆ ನಾವೇನು ಬಗ್ಗುವಂಥ ಸುಳೆ ಮಕ್ಕಳಲ್ಲ, ನಾವೇನು ಕೈಯಾಗ ಬೆಳೆ ಏನು ತೊಟ್ಟಿಲ್ಲ. ಕೆಲವೊಂದಿಷ್ಟು ನಾಲಾಯಕ್ ಮುಸ್ಲಿಂಗಳು ಏನದಾರಲ್ಲ, ಅವ್ರಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಅನ್ನೋದು ನಮಗೂ ಗೊತ್ತದ. ಆದ್ರೆ ಗದಗ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆಯನ್ನ ನಿಮಗೆ ಹೇಳ್ತೀನಿ, ಎಲ್ಲರೂ ಕೂಡ ಎಚ್ಚರಿರಬೇಕು. ಎಲ್ಲರೂ ಪ ಎಲ್ಲಾ ಪಾಲಕರು ತಮ್ಮ ತಮ್ಮ ಮಕ್ಕಳನ್ನ ತಮ್ಮ ತಮ್ಮ ಮಕ್ಕಳನ್ನ ಯಾವ ರೀತಿ ಇಟ್ಕೊಳ್ಬೇಕು, ಯಾವ ರೀತಿ ನೋಡ್ಕೊಳ್ಬೇಕು, ಅವ್ರು ಎಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲಿ ಬರ್ತಾ ಇದ್ದಾರೆ, ಅವ್ರು ಕಾಲೇಜ್ಗೆ ಹೋಗ್ತಾರೋ ಇಲ್ಲೋ, ಚಲನವಲನಗಳು ಎಲ್ಲೆಲ್ಲದಾವ, ಅವ್ರ ಸ್ನೇಹಿತರು ಯಾರ್ಯಾರು ಅದಾರ ಅನ್ನೋದನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಕೇವಲ ಪೋಷಕರು ಅಂದ್ರೆ ಗಂಡು ಮಕ್ಕಳ ಪೋಷಕರಲ್ಲ, ಹೆಣ್ಮಕ್ಳು ಅವ್ರ ಮೇಲೂ ಕೂಡ ಅತ್ಯಾಚಾರಗಳು ನಡೀತಾ ಇದಾವ. ಅವ್ರ ಮೈಂಡ್ ವಾಶನ್ನ ಮಾಡಿ ಕರ್ಕೊಂಡು ಹೊಂಟಿದಾರ, ಲವ್ ಜಿಹಾದ್ಗಳಾಗದಾವ. ಒಬ್ಬ ಕರ್ಕೊಂಡು ಹೋಗ್ತಾನ, ಅಲ್ಲಿ ನಾಲ್ಕು ಮಂದಿ ಅವ್ರ ಮೇಲೆ ಅತ್ಯಾಚಾರ ಮಾಡಕತ್ತಾರ. ತಿಳ್ಕೊಳ್ಲೆ ಬದ್ಮಾಶ್ ನಾಲ್ಕು ನನ್ನ ಮಕ್ಕಳ ತಿಳ್ಕೊಳ್ರಿ. ನಿಮಗೆ ಎ ಐ ವಿಡಿಯೋ ಬೇಕು, ದರ್ಶನ್ ಸುದೀಪ್ ಫೈಟ್ ಮಾಡಕತ್ತಾರ, ಅವ್ನ ಹೆಂತ್ ಹಿಂಗಂದ್ರು ದರ್ಶನ್ ಹಿಂಗಂದ, ಫೋರ್ಟಿ ಫೈವ್ ಸಿನಿಮಾ ಬರಾಕತೈತಿ, ಇಂತಾದ ಮಾಡ್ಕೋತ ಹೋಗ್ರಿ ನೀವು. ಒಂದಲ್ಲ ಒಂದಿನ ಹೇಳ್ ತಿಂತಾರೆ ಎಲ್ಲರೂ, ನೋಡ್ಕೋತ ಹೋಗ್ರಿ. ಗದಗ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ. ಆ ಬಾಲಕನ ಹೆಸರು Gavisiddappa, government P U college, Gadag ಜಿಲ್ಲೆಯ ಸಿಗ್ಲಿ ರೋಡ್ ಹತ್ರ ಒಂದು ಕಾಲೇಜ್ ಅದ, ಗೌರ್ಮೆಂಟ್ ಪಿ ಯು ಕಾಲೇಜ್. ಆ ಪಿ ಯು ಕಾಲೇಜ್ನ ಪ್ರಥಮ ವರ್ಷದ ವಿದ್ಯಾರ್ಥಿ ಗವಿಸಿದ್ದಪ್ಪ. ಆ ಬಾಲಕ ಪ್ರತಿದಿನ ಕಾಲೇಜ್ಗೆ ಹೋಗ್ತಾ ಇದ್ದ. ಕಾಲೇಜ್ಗೆ ಹೋಗ್ತಾ ಇದ್ದ, ಮಧ್ಯದಲ್ಲಿ ಎರಡೆರಡು ದಿನ ಕಾಲೇಜನ್ನು ಸುಟಿ ಮಾಡ್ತಾ ಇದ್ದ. ಆ ಎರಡೆರಡು ದಿನ ಕಾಲೇಜನ್ನು ಸುಟಿ ಮಾಡಿದಾಗ ಆ ವ್ಯಕ್ತಿ ಎಲ್ಲಿ ಹೋಗ್ತಾ ಇದ್ದಪ್ಪ ಅಂದ್ರ ಗಲ್ಲು ಅಂತಕ್ಕಂಥ ಒಬ್ಬ ಮುಸ್ಲಿಂ ಯುವಕನ ಚಹಾದ ಅಂಗಡಿಗೆ ಹೋಗ್ತಾ ಇದ್ದ. ಗಲ್ಲು ಎಂಬ ಮುಸ್ಲಿಂ ಯುವಕನ ಚಹಾದ ಅಂಗಡಿಗೆ ಹೋಗ್ತಾ ಇದ್ದ. ಅವನ ಜೊತೆ ಬಹಳ ದೊಡ್ಡ ಸ್ನೇಹ. ಆ ಗಲ್ಲು ಇವನ್ ಕ್ಲಾಸ್ಮೇಟ್ ಅಲ್ಲ, ಇವನ್ಕಿಂತನೂ ದೊಡ್ಡವ ಅವನು. ಇವನನ್ನ ಎಷ್ಟು ಚಂದ ಮೈಂಡ್ ವಾಶ್ ಮಾಡ್ಯಾನಂದ್ರ ಅವನು, ನೀವು ಚಹಾ ಮಾರಿ ಮೋದಿ ಪ್ರಧಾನಿ ಆಗ್ಯಾನ, ಸಾಲಿ ಕಲ್ತ ಏನ್ ಮಾಡ್ತಿ? ನಾ ಚಹಾದ ಅಂಗಡಿ ಇಟ್ಟಿರೋ ಕಾರಣ ಏನಪ್ಪಾ ಅಂದ್ರ ನನಗೂ ಒಂದಲ್ಲ ಒಂದು ದಿನ ಮೋದಿ ತರ ಆಗಬೇಕು. ನಿಮ್ಮ ಹಿಂದೂ ಧರ್ಮದಲ್ಲಿ ಏನೂ ಇಲ್ಲ ಗವಿಸಿದ್ದಪ್ಪ, ನಿಮ್ಮ ಹಿಂದೂ ಧರ್ಮದಲ್ಲಿ ಏನೂ ಇಲ್ಲ, ಮುಸ್ಲಿಂ ಧರ್ಮದಲ್ಲಿ ಎಲ್ಲ ಕೂಡ ಅದ. ನಿನ್ನ ನಾನು ಕರ್ಕೊಂಡು ಹೋಗ್ತೀನಿ, ನಿನಗೂ ಒಂದು ಚಹಾ ಅಂಗಡಿ ಹಾಕಿಸ್ಕೊಡ್ತೀನಿ, ನಿನಗೊಂದು ಕೆಲಸ ಕೊಡಿಸ್ತೀನಿ ಚಲೋ ಅಂತದ, ನೀ ನನ್ನ ಜೊತೆ ಬಾ, ನಿಮ್ಮ ತಂದೆ ತಾಯಿನ ತಗೊಂಡು ಏನ್ ಮಾಡ್ತಿ, ಮೋದಿ ಆಗಬೇಕು ಮೋದಿ ಆಗಬೇಕು ಆತಂದು ಹೇಳ್ಕಂಡ ಈ ಗಲ್ಲು ಅಂತ ನಾಲ್ಕು ಬದ್ಮಾಸ್ ಲುಚ್ಚ ಹಡಿಸಿ ನನ್ನ ಮಗ, ಒಬ್ಬ ಮುಸ್ಲಿಂ ಯುವಕ ಗವಿ ಸಿದ್ದಪ್ಪ ಅಂತಕ್ಕಂಥ ಅಪ್ರಾಪ್ತ ಬಾಲಕ, ಪಿ ಯು ಸಿ ಪ್ರಥಮ ವರ್ಷದ ಅಪ್ರಾಪ್ತ ಬಾಲಕನನ್ನ ಮನವೊಲಿಸಿ ಮನಸ್ ಮನಸ್ಸನ್ನ ಚೇಂಜ್ ಮಾಡಿ ಅವನನ್ನ ಏನ್ ಮಾಡಿದಾನಪ್ಪ ಅಂದ್ರೆ ಒಂದೂವರೆ ತಿಂಗಳಾಯ್ತು ಅವನನ್ನ ಕರ್ಕೊಂಡು ಹೋಗಿಬಿಟ್ಟಿದಾನ.
ಅವನು ಅಫ್ಘಾನಿಸ್ತಾನಕ್ಕೆ ಹೋದೋ, ಪಾಕಿಸ್ತಾನಕ್ಕೆ ಹೋದೋ, ಬಾಂಗ್ಲಾದೇಶಕ್ಕೆ ಹೋದೋ, ಕಜಕಿಸ್ತಾನಕ್ಕೆ ಹೋದೋ, ಯಾವ ದೇಶಕ್ಕೆ ಹೋದೋ ಅನ್ನೋದು ಯಾರಿಗೆ ಗೊತ್ತು? ತಂದೆ ತಾಯಿ ಗೊತ್ತೇ ಇಲ್ಲ ಎಲ್ಲಿ ಹೋಗ್ಯಾನ ತಂದ. ಎಲ್ಲಾ ಕಡೆ ಹುಡುಕ್ಯಾಡದಾರ, ಎಲ್ಲಾ ಕಡೆ ಹುಡುಕ್ಯಾಡದಾರ. ಕೊನೆಗೆ ಆ ಬಾಲಕ ಸಿಕ್ಕಿದ್ದ ಹೆಂಗಪ್ಪ ಅಂದ್ರೆ ಇನ್ಸ್ಟಾಗ್ರಾಮದಲ್ಲಿ. ತಂದೆ ತಾಯಿ ವಾಟ್ಸಪ್ ನಂಬರ್ ಗಿಂಬರ್ ಇಡೀ ರಿಲೇಷನ್ದವ್ರದ್ದು ನಂಬರು ವಾಟ್ಸಪ್ ಎಲ್ಲ ಬ್ಲಾಕ್ ಮಾಡ್ಯಾನ್ರಿ ಗವಿಸಿದ್ದಪ್ಪ ಹೋಗಿ. ಅಂದ್ರೆ ಎಷ್ಟು ಮೈಂಡ್ ವಾಶ್ ಮಾಡಿರ್ಬೇಕು ಇವರು. ಎಲ್ಲ ಕೂಡ ಲಾಕ್ ಮಾಡಿ ಬೇರೆ ಯಾರೋ ಗೆಳೆಯರ ಅವನು ಇನ್ಸ್ಟಾಗ್ರಾಮನ್ನು ನೋಡಿದಾರ. ಆ ಇನ್ಸ್ಟಾಗ್ರಾಮ್ದಲ್ಲಿ ಮುಸ್ಲಿಮರ ಹಾಕ್ತಕ್ಕಂಥ ವೇಷಭೂಷಣವನ್ನು ಹಾಕೊಂಡ, ಒಂದು ರೌಂಡ್ ಟೋಪಿಗೆ ಹಾಕೊಂಡ ಮುಸ್ಲಿಂ ಧರ್ಮದ ಪಠಣವನ್ನ ಮಾಡಾಕತ್ತಿದ್ದ. ಅದನ್ನ ನೋಡಿರ್ತಕ್ಕಂಥ ತಾಯಿ ಕಣ್ಣೀರು ಸುರಿಸುಳು, ನನ್ನ ಮಗನ ಮತಾಂತರ ಮಾಡ್ಕೊಂಡಿದಾನ. ಮತಾಂತರ ಅಪ್ರಾಪ್ತ ಬಾಲಕ, ಏನೂ ಅರಿಯದ ಬಾಲಕ, ಬುದ್ಧಿಮಟ್ಟ ಇನ್ನ ಹೆಚ್ಚಿಗೆ ಬೆಳೆದಿಲ್ಲ, ಅಂಥವನನ್ನ ಮೋದಿಯನ್ನ ಮಾಡ್ತೀನಿ, ನೀನು ಕೆಲಸ ಕೊಡಿಸ್ತೀನಿ ಅಂತಂದು ಹೇಳಿ ಸುಳ್ಳು ಸುಳ್ಳು ಹೇಳಿ ಅವನನ್ನು ಕರ್ಕೊಂಡೋಗಿದ್ದಾರೆ. ಪಾಲಕರಾದವರು ಎಚ್ಚರವಾಗಿರ್ಬೇಕ್ರಿ. ಇನ್ನು ಮುಂದೆ ಕರ್ನಾಟಕ ರಾಜ್ಯದ ಎಲ್ಲಾ ಪಾಲಕರು ಎಚ್ಚರವಾಗಿರಬೇಕು. ನಿಮ್ಮ ಹೆಣ್ಣು ಮಗಳು ಯಾರ ಗೆಳೆತನವನ್ನು ಮಾಡ್ತಾ ಇದ್ದಾಳ, ಅವಳ ಗೆಳತಿ ಯಾರದಾಳ, ಆಕಿ ನೋಡ್ರಿ. ಮುಸ್ಲಿಂ ಹೆಣ್ಮಕ್ಳು ಬುರ್ಕಾ ಹಾಕೊಂಡು ಸ್ಕೂಲಿಗೆ ಬರ್ತಾರೆ, ಸಣ್ಣಕ್ಕಿರ್ಲಿ ದೊಡ್ಡಕ್ಕಿರ್ಲಿ ಎಲ್ಲರೂ. ನಿಮ್ಮ ಹೆಣ್ಣು ಮಕ್ಕಳು ಯಾರ ಗೆಳೆತನವನ್ನು ಮಾಡ್ತಾ ಇದಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಇರ್ತದ. ಯಾರ ಜೊತೆ ಕುಂಡಾಗದಾರ, ಕಾಲೇಜ್ ಬಿಟ್ಟಂತಾರೆ ಯಾರ ಜೊತೆ ಬರ್ತಾಳ, ಕಾಲೇಜ್ಗೆ ಹೋಗುವಾಗ ಯಾರ ಜೊತೆ ಹೋಗ್ತಾಳ, ಆಕೆ ಟಿಫಿನ್ ಯಾರ ಜೊತೆ ಕೂತ್ ಮಾಡ್ತಾಳ, ಫೋನ್ ಯಾರಿಗೆ ಮಾಡ್ತಾಳ, ಆಕಿಗೆ ಯಾರು ಫೋನ್ ಮಾಡ್ತಾರ, ಬಹಳ ಗಮನವಿಟ್ಟು ನೀವು ನೋಡ್ಬೇಕಾಗ್ತದ. ಇಲ್ಲ ಹೆಣ್ಣು ಮಕ್ಕಳ ಮೇಲೆ ಒಬ್ಬ ಕರ್ಕೊಂಡು ಹೋಗ್ತಾನ, ನಾಲ್ಕು ಮಂದಿ ಅತ್ಯಾಚಾರ ಮಾಡ್ತಾರ, ಗಂಡು ಮಗನನ್ನ ಕರ್ಕೊಂಡೋಗಿ ಭಯೋತ್ಪಾದಕರನ್ನಾಗಿ ನಿರ್ಮಾಣ ಮಾಡ್ತಾರೋ. ನಾಳೆ ಅವನ ಬಂದ ನಿಮ್ಮ ಮನೆ ಮ್ಯಾಗ ಬಾಂಬ್ ಒಗಿತಾನ, ತಂದೆ ತಾಯಿ ಅನ್ನದೇ ನಿಮ್ಮ ಮೇಲೆ ಗುಂಡು ಹಾರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾನ್ರಿ. ಅಂಬೇಡ್ಕರ್ ಅವರು ಅವತ್ತೇ ಹೇಳಿದ್ರು, ಕುರಾನ್ನಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಪೇಜ್ಗಳನ್ನು ತೆಗೆದು ಹಾಕಬೇಕು, ಅಂದಾಗ ಕುರಾನ್ ಪವಿತ್ರ ಗ್ರಂಥ ಆಗ್ತದೆ, ಇಲ್ಲ ಅಲ್ಲಿವರೆಗೂ ಆಗಂಗಿಲ್ಲ ಅಂತ ಹೇಳಿದ್ದ ಅಂಬೇಡ್ಕರ್ ಅವರು ಮತ್ತೊಂದು ಮಾತನ್ನ ಹೇಳಿದ್ರು, ಭಾರತದ ದೇಶ ಇಬ್ಬಾಗ ಆಗೋದಾದ್ರೆ ಭಾರತದಲ್ಲಿರ್ತಕ್ಕಂಥ ಕೊನೆ ಮುಸ್ಲಿಂ ಕೂಡ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಅಂದಾಗ ಮಾತ್ರ ಭಾರತದಲ್ಲಿ ಶಾಂತಿ ನೆಲೆಸ್ತದ. ಅಲ್ಲಿವರೆಗೂ ಭಾರತದಲ್ಲಿರ್ತಕ್ಕಂಥ ಮುಸ್ಲಿಮರು ಪಾಕಿಸ್ತಾನಕ್ಕೆ ಹೋಗುವವರೆಗೂ ಭಾರತದಲ್ಲಿ ಶಾಂತಿ ನೆಲೆಸೋದಿಲ್ಲ ಅಂತ ಅಂಬೇಡ್ಕರ್ ಅವರು ಹೇಳಿದ್ರು. ಆದರೆ ಯಾರೂ ಕೂಡ ಅದನ್ನು ಪಾಲಿಸ್ತಾ ಇಲ್ಲ. ನಾವು ಸರ್ವ ಜನಾಂಗದ ಶಾಂತಿಯ ತೋಟ ಇರ ಅಂತ ಅನ್ಕೊಳ್ಳೋದು, ಇವ್ರು ಮತಾಂತರ ಮಾಡ್ಕೊತ ಇವ್ರು ಹೋಗೋದು. ಎಲ್ಲ ಪಾಲಕರು ಎಚ್ಚರಾಗ್ರಿ, ಹಿಂದೂ ಎಚ್ಚರಗೊಳ್ರಿ. ನಮಸ್ಕಾರ.